ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರ ಸಚೇತನ ಕಾರ್ಯಕ್ರಮ ಐದನೇ ತರಗತಿ ವಿದ್ಯಾರ್ಥಿ ನುಡಿಸು.
ವಿಷಯ: ಭೂಮಾಲಿನ್ಯ ಮತ್ತು ಸಂರಕ್ಷಣೆ. ಭೂ ಮಾಲಿನ್ಯವು ಘನ, ದ್ರವ ತ್ಯಾಜ್ಯ, ಪ್ಲಾಸ್ಟಿಕ್ ಮತ್ತು ಕೀಟನಾಶಕಗಳಿಂದ ಮಣ್ಣಿನ ಗುಣಮಟ್ಟ ಅಪಾಯಕಾರಿ. ಭೂ ಮಾಲಿನ್ಯವು ನೆಲದ ಮಟ್ಟದಲ್ಲಿ ಮತ್ತು ಅದಕ್ಕಿಂತ ಕೆಳಗಿನ ಭೂಮಿಯ ಭೂ ಮೇಲ್ಮೈ ಮೇಲ್ಮೈಗಳ ಕ್ಷೀಣತೆಯನ್ನು ಸೂಚಿಸುತ್ತದೆ. ಇದು ಅಂತರ್ಜಲ ಮತ್ತು ಮಣ್ಣನ್ನು ಕಲುಷಿತಗೊಳಿಸುವ ಘನ ಮತ್ತು ದ್ರವ ತ್ಯಾಜ್ಯ ವಸ್ತುಗಳ ಸಂಗ್ರಹದಿಂದ ಉಂಟಾಗುತ್ತದೆ. ಭಾರ ಲೋಹಗಳು, ಕೀಟನಾಶಕಗಳು, ಪ್ಲಾಸ್ಟಿಕ್ ಕಸ ಮತ್ತು ಔಷಧೀಯ ವಸ್ತುಗಳಂತಹ ವಿವಿಧ ತ್ಯಾಜ್ಯ ವಸ್ತುಗಳು ಮತ್ತು ಮಾಲಿನ್ಯಕಾರಕಗಳು ಮಣ್ಣಿನ ಮೇಲೆ ಕುಳಿತು ನಮ್ಮ ಮಣ್ಣಿನಲ್ಲಿ ಸೋರಿಕೆಯಾಗುವುದರಿಂದ ಅವು ಅದರ ನೈಸರ್ಗಿಕ ಸಂಯೋಜನೆಯನ್ನು ಬದಲಾಯಿಸುತ್ತವೆ ಮತ್ತು ಕೆಡಿಸುತ್ತವೆ. ಭೂ ಮಾಲಿನ್ಯದ ಕಾರಣಗಳು: ಪ್ಲಾಸ್ಟಿಕ್ ತ್ಯಾಜ್ಯ. ಅತಿಯಾದ ಪ್ಲಾಸ್ಟಿಕ್ ಬಳಕೆ ಮತ್ತು ವಿಲೇವಾರಿ ಭೂಮಿಯನ್ನು ಹಾನಿಗೊಳಿಸುತ್ತಿದೆ. ಕೃಷಿ ಚಟುವಟಿಕೆಗಳು: ಇತಿಹಾ ಅತಿಯಾದ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳ ಬಳಕೆ. ಕೈಗಾರಿಕಾ ತ್ಯಾಜ್ಯ: ಅಪಾಯಕಾರಿ ರಾಸಾಯನಿಕಗಳು ಮತ್ತು ಭಾರವಾದ ಲೋಹಗಳು ಮಣ್ಣಿನಲ್ಲಿ ಸೇರುವುದು. ನಗರೀಕರಣ: ಕಸದ ರಾಶಿ ಮತ್ತು ಸರಿಯಾದ ವಿಲೇವಾರಿ ಇಲ್ಲದಿರುವುದು. ಧನ್ಯವಾದಗಳು.